ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲೇ ನಮ್ಮ ಮಲ್ಲು ಅದ ನೋಡ್ರಿ. ಆಯ್ ಮಾಡಿ ಮಲ್ಲು. ಎಲ್ಲರಿಗೂ ಆಯ್. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಸಾಯಂಕಾಲ ಆಗೈತ್ರಿ, 7:30. ನಮ್ಮ ಅಪ್ಪಾಜಿಯವ್ರ ಕೆಲಸಲಿಂತ ಇವತ್ತು ಜಲ್ದಿ ಬಂದಾರ್ರಿ. ಅದಕ್ಕಂದ್ರೆ ನಾಳೆ ಫಂಕ್ಷನ್ ಐತಲ್ರಿ, ಅದ್ರ ಒಂದು ಸ್ವಲ್ಪ ವಸ್ತುಗಳ ತರ್ಬೇಕಾಗೈತ್ರಿ. ಅದಕ್ಕೆ ಜಲ್ದಿ ಬಂದಾರ.
ಬಂದೆ.
ಈಗ ನಾವು ಸ್ವಲ್ಪ ಸ್ಟೇಷ್ನರಿ ಅಂಗಡಿಗೆ ಹೋಗ್ಬೇಕ್ರಿ. ನಾನು, ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ ಹೋಕ್ಕಿವ್ರಿ.
ನಮ್ಮ ಅಕ್ಕ.
ಈಗ ನಮ್ಮ ಅಪ್ಪಾಜಿಯವ್ರ ಕಿರಾಣಿ ಅವನ್ನೆಲ್ಲ ತಂದಾರಿ, ತರಕ್ಕೆ ಹೋಗ್ಯಾರ. ಅವ್ರು ಬಂದಮೇಲೆ ಸ್ಟೇಷ್ನರಿ ಅಂಗಡಿಗೆ ಹೋಕ್ಕಿವಿ. ನಿಮ್ಗೆ ಹೆಂಗೆ ನಡೀತೆ ಬ್ಲಾಗ್ ಅಂತ ತೋರಿಸ್ತೀವಿ ರೀ. ಇಲ್ಲ, ನಮ್ಮ ಸಿದ್ದು ಅದ ನೋಡ್ರಿ.
ಏನಾರು ಮಾತಾಡೋಣ.
ಇನ್ನಾರು ಮಾತಾಡ.
ಅಲ್ಲಿ ಇಲ್ಲಿ ನಮ್ಮ ಅಕ್ಕನ ಅದಾರ ನೋಡ್ರಿ. ಅಲ್ಲಿ ತೋರ್ಸ ಅಕ್ಕ, ಅಲ್ಲಿ ತೋರ್ಸ. ಕೆಲಸ ಮಾಡುತ್ತಿದ್ದಾರೆ.
ನಮ್ಮ ಮಮ್ಮಿ ದೋಸೆಗೆ.
ನಾ ಹೇಳ, ನಮ್ಮ ದೊಡ್ಡಮ್ಮ ದೋಸೆ ಹೇಳಲ್ರಿ, ನಮ್ಮ ಅಕ್ಕನಾರ್ ಮಾಡಕ್ ಕುಂತಾರ ರೀ.
ಹ್ಞೂ. ಹ್ಞೂ. ಇಲ್ರಿ, ದೋಸೆ ಮಾಡ್ತಾರಂತ್ರಿ ನಮ್ಮ ಮಮ್ಮಿ. ಅದಕ್ಕೆ ಉಳ್ಳಾಗಡ್ಡಿ ಅವನ್ನ ಹೆಚ್ಚಂದಾರಿ. ನಮ್ಮ ತಂಗಿಗೆ ಸಣ್ಣಗೆ ಹೆಚ್ಚಕತ್ತಾಳ್ರಿ. ಮೆಣಸಿನ್ಕಾಯಿ ಹೆಚ್ಚಿ ಆಮೇಲೆ ಉಳ್ಳಾಗಡ್ಡಿ ಹೆಚ್ಚ್ತಾಳ್ರಿ. ಇಲ್ಲೇ ತಪ್ಪಲೈತಿ ಒಂದು ಸ್ವಲ್ಪ.
ನೋಡ್ರಿ.
ಬಾ ಹೊರಕೊಂಬ.
ನಾವರ.
ಇಲ್ಲೈತೆ ನೋಡ್ರಿ ದೋಸೆ ಹಿಟ್ಟು. ದೋಸೆ ಹಾಕ್ತಾರಂತ್ರಿ ರಾತ್ರಿ ಊಟಕ್ಕೆ. ಇಲ್ಲೇ ಸ್ವಲ್ಪ ಮೊಸರು ಐತ್ರಿ.
ಸಣ್ಣ.
ತಂಗಿನ ತೋರ್ಸಿಲ್ಲ.
ಇಲ್ಲ ಇಲ್ಲ, ನಮ್ಮ ಮಮ್ಮಿಯಾರ ಅದಾರ ನೋಡ್ರಿ.
ಹೊಂಟ್ರ?
ಹಾಂ.
ಇನ್ನ ಬಂದಿಲ್ಲ ನಿಮ್ಮ ಅಪ್ಪ.
ನಿಮ್ಮ ಮುಖ ತಕ್ಕ ಹೋಗು.
ಹ್ಞೂ.
ಹ್ಞೂ.
ಆಗಲ್ಲ, ತಕೊಂಡೆ.
ತಕೊಂಡೆ.
ಫೋನ್.
ಒಂದ್ ಸ್ವಲ್ಪ ತಲೆ ಸೀದಾ ಮಾಡ್ಕೊ ಮಮ್ಮಿ.
ಹ್ಞೂ, ಇರ್ಲಿ ಬಿಡಂಗೆ ಆಯ್ತು.
ಹ್ಞೂ. ಈ ಸ್ಟೇಷ್ನರಿ ಅಂಗಡಿಗೆ ಹೋದ್ವಿ ಅಂದ್ರೆ ಎಲ್ಲ ಮುಗಿದ ತರದಲ್ಲ.
ಥರ ಎಲ್ಲ ಅದು ಇನ್ನು ಹೂವು ತರಬೇಕು, ಮುಂಜಾಲಕ್ಕಿ ಬಳೆ ತರಬೇಕು.
ಹ್ಞೂ.
ಈಗ ಇದನ್ನ ಕಿರಾಣಿ ತರಕ್ಕೆ ಹೋಗೀನಿ.
ಕಿರಾಣಿ.
ಏನೇನು ತರ್ತಾನ ನೋಡ್ಬೇಕು ಈಗ. ಅದಕ್ಕೂ.
ಹೊರಗೆ ಹೋಗಂಬರ್ರಿ. ಇಲ್ಲ, ನಮ್ಮ ಸಿದ್ದಿ ಏನೋ ಮಾಡಕತ್ತಾನ. ಇವತ್ತು ಮನೆಯೆಲ್ಲ ತೊಳೆದೈತೆ ನೋಡ್ರಿ. ಇಲ್ಲಿ ಹೊರಗೆಲ್ಲ ಕ್ಲೀನ್ ಮಾಡೀವಿ. ಹೊರಗಿನ ವಾತಾವರಣ ಈ ಥರ ಐತ್ರಿ. ಇಲ್ಲೇ ಒಂದು ಗ್ಲಾಸ್ ಬಿಟ್ಟಾರ ನೋಡ್ರಿ. ನಮ್ಮ ಮಮ್ಮಿ ಇಲ್ಲೇ ಚಹಾ ಕುಡಿಯಕ್ಕೆ ಕುಂತಿದ್ರಿ, ಇಲ್ಲೇ ಬಿಟ್ಟೋಗ್ಯಾರ.
ಫೋನ್ ಹಚ್ಚಿದ್ವಲ್ಲ ಎಲ್ಲರಿಗೆ.
ಹ್ಞೂ.
ಅದಕ್ಕೆ.
ಹಂಗೆ ಇಲ್ಲೇ ಬಿಟ್ರೇನ? ಮನೆ ಎಲ್ಲ ತೊಳೆದೈತ್ರಿ. ನಾಳೆಗೆ ಫಂಕ್ಷನ್ ಐತಲ್ರಿ. ಸ್ವಚ್ಛ ಕಸ ಗುಡಿಸಿ ಎಲ್ಲ ತೊಳೆದಾರ್ರಿ ನಮ್ಮ ಮಮ್ಮಿ. ಮತ್ತು ರೂಮ್ ಒಳಗೊಂದು ತೊಳೆದಾರ ನೋಡ್ರಿ. ಇಲ್ಲಿ ಎಲ್ಲ ಕ್ಲೀನ್ ಮಾಡೈತಿ.
ಬ್ಯಾಡ ಸರಿ.
ನೋಡಿ ಇಲ್ಲಿ ನಮ್ಮ ಸಿದ್ದು ಅದಾನ.
ನಾ ಕಟ್ ಮಾಡಿದನ ಯಾರು? ಇದೇನು?
ಪುಗ್ಗಿ, ಪುಗ್ಗಿ ಬುಂದೆ.
ತಡಿ, ಜಂಪ್ ಬರ್ತೈತಿ. ಹ್ಞೂ.
ಪೂಜಾಕ್ಕೆ ಎಲೆ ಐತಿ.
ಹ್ಞೂ.
ರೇಟ್ ಐತಿ ನೋಡಿದು.
ಹ್ಞೂ.
250 ರೂಪಾಯಿ ಉಂಟು.
ಹ್ಞೂ, ತಂಬಿಲ್ಲ ನೋಡೋಣ. ಹ್ಞೂ, 250 ರೂಪಾಯಿ.
ಎಲ್ಲ ಫ್ರಿಜ್ ಒಳಗೆ.
ಹ್ಞೂ. ಅದು ಪರಿಹಾರ ಕೊಡೋದು ಬಂದೈತ್ರಿ. ಇದೇನು?
ಬೆಳ್ಳಿ ಚೂರು.
ಬೆಳ್ಳಿ ಚೂರು. ಹ್ಞೂ, ಇದ್ರೊಳಗೆ ಇಡು. ಅವು ಮತ್ತು ಅವು ನವಧಾನ್ಯಗಳೇನು ಅಂದ್ರಲ್ಲ ಅವು?
ಅವು ಮುಂಜಾನೆ ತೊಗೊಂಡ್ರೆ ಅಂಗಡಿ ಬಂದಾಗ್ಯಾವ ಅವು.
ಹ್ಞೂ.
ಮುಂಜಾನೆ.
ಓಕೆ. ಇವು ಏನಂತಂದೀಗ?
ಅದು ಗೋಧಿ ಕಾಳು ಅಡಿಕೆ ಪೂಜಾಕ.
ಕಾಳು ತಂದೇನ? ಅಡಿಕೆ. ಹ್ಞೂ ಹ್ಞೂ.
ಮತ್ತು ಅವು ಅಷ್ಟಕ್ಕೂ ಅಡಿಕೆ ಇಡ್ಬೇಕಾ ಎಲೆ ಅಡಿಕೆ?
ಹ್ಞೂ ಹ್ಞೂ ಹ್ಞೂ. ಇದು ಮಡ್ಕೆ ಕಾಳು ತೊಗೊಂಬಂದೇನು?
ಇಲ್ಲಿ ಅಲ್ಲಿ ಕಾಸಿಡ.
ಇದು ಬುಂದೆ.
2 ಕಿಲೋ ಬೂಂದಿ, 1 ಕಿಲೋ ಸುಗ್ಗಿ.
ಹ್ಞೂ, ಸಾಕು. ಒಳಗಡೆ ಪುಟ್ಟ ಇದನ್ನು ಒಳಗಡೆ ಹೋಗಪ್ಪಾಜಿ. ಹೋಗ್ಬರಮ್ರ.
ಅದ್ರಾಗ ಚೂರು ಐತೆ ಕರೆಕ್ಟಾಗಿ ಮತ್ತೆ. ಹ್ಞೂ, ಅಲ್ಲಿ ಮ್ಯಾಲೆ.
ಹೋಗ್ಬರಮ್ರ.
ಹ್ಞೂ, ಬರ್ರಿ.
ಹ್ಞೂ, ಅಕ್ಕನ ನೋಡ್ರಿ, ಕುಷ್ಟಗ್ಯಾಕ ಬಂದೀವಿ ಬಜಾರ್ದಾಗ. ಹ್ಞೂ, ಹೂವಿನ ಅಂಗಡಿ ತೆಗ್ದೈತ್ರಿ. ನೋಡಿದ್ರ ಅಂಜಿಕೆ ಬರ್ತೈತಿ ಗಾಡಿ ನೋಡಿ. ಕುಷ್ಟಗಿ ಬಸ್ ಸ್ಟ್ಯಾಂಡ್ ಈ ಥರ ಐತಿ ನೋಡ್ರಿ ನೈಟ್. ಇಲ್ಲ, ಅಲ್ಲಿ ಅಲ್ಲೇ ಹೋಗ್ಬಿಡು, ಅಲ್ಲಿ ಅಲ್ಲಿ.
ಹೂವು ಹೂವು ತೊಗೊಂಬರಮ್ಮ.
ಹಾಂ, ಇಲ್ಲಿ ಇರ್ಲಿಕ್ರ ಅಲ್ಲಿ ಇನ್ನೊಂದು ಐತಲ್ರಿ ಮುಂದೆ, ಅಲ್ಲೇ ಕರ್ಕೊಂಡ್ ಹೋಗ್ಬಿಡು.
ಏ ತೊಳೆ ಇದು ಜನ ತರಕ್ ಹೋದ್ವಿ, ಇಲ್ಲ ಅಂದ್ರೆ.
ಇಲ್ಲ.
ಹೂವು ಹೆಂಗಕ್ಕ?
ಈಗ ನೋಡ್ರಿ, ಟೇಸ್ಟ್ನರ್ ಅಂಗಡಿಗೆ ಬಂದೀವಿ. ಚಲೋ.
ಯಾಕನ್ನ ಮೇಕಪ್ ಸೆಟ್.
ಹ್ಞೂ ಹ್ಞೂ ಮೇಕಪ್ ಸೆಟ್ಟ ಬೇಡವಾ? ಬೇಡ, ಅದು ಕಂಡಪಟ್ಟಿ ರೇಟ್ ಇರುತ್ತೆ. ಯಾ, ಬೇಡ, ಮೇಕಪ್ ಸೆಟ್ ಬೇಡ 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 ಬೇಡ. ಬಡಿದ್ ನೋಡೋಣ. ಬೇಡ, ಗೊತ್ತಾಗಲ್ಲಡಿ. ಮೇಕಪ್ ಸೆಟ್ ತಗೊಂತಾಳಂತ ತೊಗೊಂಡು ಏನು ಮಾಡ್ತಿದ್ದಾಳೆ ಆಕಿ? ಹ್ಞೂ, ಬರಲ್ಲ ಅಂತ. ಹ್ಞೂ, ಏನು ಬೇಕು ನೋಡಿ.
ನಾನು ಬಿಟ್ಟು ಬರ್ತಾರ.
ಹ್ಞೂ,
ಇದ ಗ್ರೇ
ಹೇರ್ ಪಿನ್ ತಗೊಂತ.
ಬ್ಲಾಕ್ ಅಂತ ಸಿಗ್ಬೇಕಂತ ನಮ್ಮ ಮನೆ ಕೊಟ್ಟಿದ್ನಲ್ಲ.
ನೋಡ್ರಿ, ಇಷ್ಟೆಲ್ಲ ಅದಾವ ನೋಡ್ರಿ ಇವ್ರ ಅಂಗಡಿ.
ಏರ್ಪಿನ್ ಕೊಡೋಣ.
ದೊಡ್ಡ ಸಣ್ಣ.
ದೊಡ್ಡ ಕೊಡ.
ಉಗುರು ಪ್ಯಾಂಟ್ ಐತೆನಮ್ಮ?
ಇಲ್ಲ.
ಹೋಗಿ ಬಾ, ಯಾವ್ದು?
ಹ್ಞೂ, ಇಂಥವ ಇಂಥವು ಬೇಕು, ಇಂಥ ಬೇಡ. ಇಂಥಲ್ಲ.
ಹ್ಞೂ ಹ್ಞೂ.
ಮಮ್ಮಿ, ನೀನು ಹೇಳ್ತಲ್ಲ, ಇಲ್ಲದ ನೋಡಂತ ಈಗ ಇಲ್ಲದನ.
ಹ್ಞೂ, ಇಲ್ಲ, ಹೌದು ನೋಡು.
ಅವನ್ನ ತಗೊಂಡು
ಇವ.
ನಾನು ಬಂದ.
ಏಟಿವ?
ಅಣ್ಣ, ಇವ್ ಎಷ್ಟು ಅಣ್ಣ?
200 ರೂಪಾಯಿ.
ಅಯ್ಯೋ,
ಯಪ್ಪ.
200 ರೂಪಾಯಿ.
ಮತ್ತೇನು ನೋಡಿ ನೀನು ಕೊಟ್ಟರೆ ಇಲ್ಲ.
ಹ್ಞೂ
ಮೆಹಂದಿ ಕೊಡು.
ಮೆಹಂದಿ.
ಕೊಡು.
ಕೋನ್.
ಹಾಂ, ಕೊಡು.
ಕೋಲ್ ಕೋಲ್.
ಯಾರು ತಗೊಳ್ಳೆ? ನಾನು ತಗೊಳ್ಳೆ? ಯಾರು ತಗೊಂಬಳೆ?
ಹ್ಞೂ, ಅರ್ಜೆಂಟ್ ಇದನ್ನ ತಗೋ.
ಹಾಂ, ಇವ ಅಲ್ತಮಶ ಇದೊಂದು.
ಮುಂಜಾನೆ ತಂದು ಕೊಡ್ತೀನಿ.
ಅಲ್ಲ, ಬ್ಯಾಡ ಸ್ವಾಮಿ ಅದ.
ಹ್ಞೂ ಮಮ್ಮಿ.
ಆರೈತೆ.
ಸುಮ್ಮನೆ ನಾಳೆ ಒಂದೇ ದಿನಕ್ಕೆ ಇದನ್ನ ತೊಗೊಂಡು ಏನು ಮಾಡ್ತಿದ್ದಿ?
ಈಗ ಇಷ್ಟು ಬೇಡ, ನಾ ಇಷ್ಟು ಕೊಡಲ್ಲ.
ಹಾಂ,
ಇನ್ನೂ ಕಮ್ಮಿ ಮತ್ತು
ಸರಿ.
ಇಲ್ಲ.
ನೋಡ್ರಿ, ಏನೇನು ತೊಗೊಂಡಿವಿ ಅಂತ ಮನೆಗೆ ಹೋಗಿ ಹೇಳ್ತೀವಿ.
175, 150.
ನಾ 500 ತೊಗೊಂಬಿಡು. ಐದು ತೊಗೊಂಬಿಡು. ಮುಂಜಾನೆ ಮುಂಜಾನೆ 9 ಗಂಟೆ ಬರ್ತೀಯಲ್ಲ?
ಅದೇ ಅಷ್ಟು ಬರಕ್ಕೆ.
9 ಗಂಟೆ.
9, 10 ಗಂಟೆ.
ಹಾಂ, 10 ಗಂಟೆಗೆ.
ಅವನಾ?
ಹ್ಞೂ, ನಂಬರ್.
ಮತ್ತೇನಿಲ್ಲ.
ಮತ್ತೆ ಅಯ್ಯವ್ವ, ಬಾ, ಸಾಕು, ಇರ್ಲಿ.
ಏ ಬ್ಯಾಡಪ್ಪ, ಸುದ್ದು ಮಾಡಿಬಿಡತ್ತೆ. ನನಗೆ ಬೇಡ, ನಿನಗೆ ಬೇಡ.
ಈಗೇನು ಮುಂಜಾನೆ ಕೊಡ್ತೀನಂತ ಉದ್ರಿ ಉದ್ರಿ.
ಮುಂಜಾನೆ ಕೊಡಕ್ಕೆ ಕೊಟ್ಟು ಬಾ.
700.
ಸುದ್ದ 6, ನಾನು 5 ಗಂಟೆ ಮತ್ತೆ ನೀನು.
ಅವನ.
ಹ್ಞೂ, ಬರ್ರಿ.
ಬಂದ್ರೆ ರೀ?
ಬಂದ್ರ್ಯಾಪ.
ನಾನು ಬಂದು ನೋಡ್ರಿ.
ಹ್ಞೂ.
ಏನೇನು ತಂದೀವಂತ ಪಟ ಪಟ ತೋರಿಸ್ತೀವಿ, ಯಾಕಂತಂದ್ರೆ ಇನ್ನೂ ನಂದು ಅಡುಗೆ ಮಾಡೋದೈತಿ. ಮಲ್ಲ ಹಣ್ಣು ತಂದು ತಂಬು ಹಣ್ಣೆಲ್ಲಿ ಹೂವು ತಂದೀನಿ ನೋಡ್ರಿ.
ಬಿಚ್ಚಲ.
ಹಾಂ, ಹೊಸ ತಂಬಪ್ಪಾಜಿ.
ಹೊಸತಮ್ಮ ಚೀಲನ.
ಹೂವು ತಂದೀನಿ ನೋಡ್ರಿ, ಫ್ರಿಜ್ನಾಗ ಇಡ್ಬೇಕು ನೋಡಮ್ಮ.
ಮ್ಯಾಚ್ ಐತ್ ಮಮ್ಮಿ.
ಇಷ್ಟು ಹೂವು ತಂದೀನಿ, ಕಟ್. ಹಾಂ. ಇಲ್ಲೇ ಒಂದು ಡಜನ್ ಬಾಳೆಹಣ್ಣು ತೊಗೊಂಬಂದೀನಿ ರೀ.
ಬಾಳೆಹಣ್ಣು.
ಇರಲಿ, ನಾಳೆ ಹುಡ್ರು ಪಡ್ರು ಅದಾವು ತಿಂತಾವಂತಂದು. ಎಲ್ಲಿ ಆಗಲೇ ತಂದಿ ನೀನು?
ಹ್ಞೂ.
ಎಲ್ಲಿ ಆಗಲ್ಲ ನೋಡು, ಒಳಗಿಟ್ರು.
ಹ್ಞೂ, ಇವು.
ಬಾಳೆಹಣ್ಣು.
ಹ್ಞೂ.
ಒಳಗೆ ಕೊಡ್ಬಿಡು.
ಇವು ಟೇಸ್ನರ್ ಸಾಮಾನು, ಇವು ಫ್ರಿಜ್ನಾಗ ಇಡುವ ಸುಪ್ರು. ಟೇಸ್ನರ್ ಸಾಮಾನು ರೀ, ಏನೇನಂತ ತೆಗೆದು ತೋರಿಸ್ತಾ ತಡ್ರಿ, ಸೌಮ್ಯ ಬರ್ತಾಳೆ ಈಗ.
ಬಂದೆ.
ಹ್ಞೂ, ಇಲ್ಲಿ ಕುಂತ್ಕೊಪುಟ್ಟ ನೀನು ತಗೋ, ಒಳಕೋ ನೀನು.
ಹ್ಞೂ, ಆಗ್ಲೇ.
ಹ್ಞೂ, ಬಡ ಬಡ ಹಾಕು. ನೋಡ್ರಿ ಫ್ರೆಂಡ್ಸ, ಗಂಡು ಹುಡ್ರು ಇತ್ತಂತಂದ್ರೆ ಇವೆಲ್ಲ ಏನೂ ಬೇಕಾಗಲ್ರಿ, ಆದ್ರೆ ಹೆಣ್ಣು ಹುಡ್ರು ಅಲ್ಲ ರೀ.
ಹೆಣ್ಮಕ್ಳು ಸಹ ಬೇಕೇ ಬೇಕು.
ಹಾಂ.
ಏನೇನು ತೋರ್ಸ್ಲಾ?
ಹ್ಞೂ.
ಇದು ನಂಗೊಂದು ಎಳಿ.
ಹಾಂ.
ಹ್ಞೂ.
ಅಲ್ಲ, ಬಂಗಾರ ಸಾಮಾನು ಇದ್ದಿತ್ತಂದ್ರೆ ಇವೆಲ್ಲ ಥರ ಅವಶ್ಯಕತೆನೇ ಇದ್ದಿಲ್ಲ, ಅದಿಲ್ಲ ರೀ.
ಹ್ಞೂ.
ಇವು ನನಗೊಂದು ಜೊತೆ ಕಿವ್ಯಾನು ತಗೊಂಡು ನೋಡ್ರಿ ನಾಳೆಗೆ ಇಟ್ಕೊಳಕ್ಕೆ.
ನನಗೊಂದು ಜೊತೆ ಇದಾವ ನೋಡ್ರಿ ಇಲ್ಲಿ.
ಈಗ ಗುಂಡು ಡ್ರಾಪ್ಸ್ ಅದಾವ್ರಿ ಇವು.
ತೋರ್ಸ್ಲಾ?
ಹ್ಞೂ.
ಇವು ನಮ್ಮ ಮಮ್ಮಿ ಕಿವೇನ, ಇವು ನನ್ನ ಕಿವೇನ್ರಿ. ಮತ್ತು ಇವು ನಮ್ಮ ತಂಗಿಗೆ ಅಂತ, ನಮ್ಮ ತಂಗಿಗೆ ಹಿಂಗೆ ಕಿವ್ಯಾಗ ಹಾಕ್ಯ ನಾವು, ಹಿಂಗೆ ಹಾಕ್ಯನಾವ್ರಿ.
ಹ್ಞೂ, ಚುಪ್ಪಿ ಹಾಕ್ಯನ ಹಾಕ್ಯನ. ಹ್ಞೂ ಹ್ಞೂ
ಮತ್ತು ಇದು ನನಗೊಂದು ಎಳೆ ತೊಗೊಂಡೇನ್ರಿ.
ಹ್ಞೂ.
ಮತ್ತು ಇವು ಬಿಲ್ವಾರ ನಮ್ಮ ತಂಗಿಗೆ.
ಹ್ಞೂ, ನಮಗೆ ಮನ್ಯಾಗ ಅದಾವ್ರಿ.
ಇವು ಇವು ಸುಪ್ರಿಗೆ.
ಹ್ಞೂ,
ಕೇಳಿ.
ಇವು ನಮ್ಮ ತಂಗಿಗೆ ರೀ, ಹಿಂಗೆ ಕಿವ್ಯಾಗ ಹಾಕ್ಯನವು.
ಸುಪ್ರಗೊಂದು. ಹ್ಞೂ.
ಇವು ಎಳಿ ನಮ್ಮ ಮಮ್ಮಿ ತೊಗೊಂಡಾರ್ರಿ.
ಇವನ್ನ ನಾ ತೊಗೊಂಡು, ಇವನ್ನ ನಾ ತೊಗೊಂಡಿನಿ, ಒಂದು ತಂಗಿ ಕೊಡ್ಸೀನಿ.
ಮತ್ತು ಅವು ಎರ್ಪಿನ
ಹ್ಞೂ
ಒಮ್ಮೆ ಇದು ನಮ್ಮ ಫೇವ್ರೆಟ್.
ಒಂದು, ಮತ್ತು ಒಂದು ಪೋನ್ಸ್ ಪೌಡ್ರ್, ಇದೊಂದು ಲಿಪ್ಸ್ಟಿಕ್, ಮತ್ತು ಎರಡು ಕೋನ,
ಹ್ಞೂ. ಇಂಥದ್ದು ಐತೆ ನೋಡ್ರಿ, ಇಂಥದ್ದು ತೊಗೊಂಬಂದೈತ್ರಿ.
ಚಂದ ಐತಾ?
ಮತ್ತು ಎರಡು ಕೋನ ಅಲ್ತಮಶ್ಮಿ ಮೆಹಂದಿ, ಇದೊಂದು ಕಾಜಲ್.
ಹ್ಞೂ ಹ್ಞೂ. ಅದನ್ನ ತೆಗೆದು ತೋರ್ಸೋ ಸುಳ್ಳು, ಅದಕ್ಕೆ ರೊಕ್ಕ ದಂಡ ಬಡ್ದಂಗೆ ಆತು ನೋಡೋದಿಲ್ಲ ರೀ.
ಮತ್ತು
ನೀರು ಬಿಡು ತಗೋ ಅಂತ ಸ್ವಾಮಿ.
100 ರೂಪಾಯಿ.
ಇದು.
ಹ್ಞೂ, 120 ರೀ.
ಹ್ಞೂ.
150 ಹೇಳಿದ್ದೆ, 30 ರೂಪಾಯಿ ಬಿಟ್ಟಾನ ಅಷ್ಟೆ.
ಹ್ಞೂ.
ಪುಣ್ಯ ಮಾಡಿರಿ ನೋಡಿ ಮಲ್ಲು, ನಿಮಗೆ ಹೆಣ್ಣುಡ್ರಿಲ್ಲ ಏನಿಲ್ಲ ಅಲ್ಲ ಮಲ್ಲು.
ನೋಡಿ.
ಹ್ಞೂ.
ಹ್ಞೂ.
ಈ ಥರ ಐತೆ.
ಅದು ಒಳ್ಳೆದ್ರಾಗ ಹಾಕ್ಬೇಕು.
ಹ್ಞೂ ಹ್ಞೂ
ಮತ್ತು ಇಲ್ಲೊಂದು, ಮತ್ತು
ಮತ್ತೆ ಇಲ್ಲೊಂದು.
ಹ್ಞೂ
ಇಲ್ಲೊಂದು ಐತಿ. ಇದು ಹಚ್ಕ್ಯನದು, ಇವು ಹಚ್ಕ್ಯನವು.
ಹ್ಞೂ ಹ್ಞೂ. ಗಜಿಬಿಜಿ ಮಾಡ್ಬೇಡ ಮೆಲ್ಲಕ.
ಹ್ಞೂ, ಇಲ್ಲ ಅಣ್ಣ.
ಇನ್ನು ಸುಪ್ರಿಯ ಹೇಳಿದ್ರಿ.
ಇವು ಇಷ್ಟು ಹಿಂಗೆ ಹಚ್ಕೆ ನಾವು ಕಣ್ಣಿಗೆ ಮತ್ತು ಇಂತಲ್ಲಿ ರೋಸ್.
ನಮ್ಮ ಡ್ರೆಸ್ ಕಲರ್ ಹಚ್ಕೊಬೇಕು ಅವನ್ನ.
ಸುಪ್ರಿಯ ಹೇಳಿದ್ಲ ರೀ ಅದನ್ನು.
ಇದು ಮ್ಯಾಗ ಹಚ್ಕೊಳೋದು.
ಹಳೆ. ಹ್ಞೂ.
ಗಾಳಿ ಹಾಕೋದು ಕೈ ಅಂತ.
ಹ್ಞೂ.
ಅಲ್ಲ, ಇದು ಫಸ್ಟ್ ಹಾಕೋದು ಇದು.
ಮ್ಯಾಲೆ ಹಾಕೋದನು.
ಹ್ಞೂ.
ಹ್ಞೂ ಹ್ಞೂ ಇಲ್ಲೆಲ್ಲ.
ಇಲ್ಲ, ಇಲ್ಲ ಹಾಕೋದು.
ಇಲ್ಲ, ಇಲ್ಲೇ ಹಾಕೋದು.
ಹೌದು, ಅಲ್ಲೇ.
ಆತ್ ನೋಡ್ರಿ ಇಷ್ಟು ಇದನ್ನ ಬಳೆ ಅಳಿ.
ಹ್ಞೂ, ಇರ್ಲಿ ಒಳ್ಳೆ.
ಅದು ಎಷ್ಟು ಚಂದ ಐತೆ ನೋಡು, ವಾವ್. ಹ್ಞೂ, ನೋಡ್ರಿ, ಒಳ್ಳೆ ರೊಕ್ಕ ದಂಡ ರೀ ಫ್ರೆಂಡ್ಸ್, ಏನು ಮಾಡ್ಬೇಕು ನೋಡ್ರಿ.
ರೊಕ್ಕದಂಡನು ಮಮ್ಮಿ.
ಇರ್ಲಿ ತಗ, ಎಲ್ಲ ತರಿಸ್ತೇನು.
ಹಚ್ಕಿನಕ್ ಬರ್ಲಿ ಮಮ್ಮಿ ಅವನ್ನ.
ಏನೋ ಒಂದು ಈ ಸಂದರ್ಭ ಬಂದೈತೆ, ತೊಗೊಂಬಂದ್ರು ಅವರು.
ಅಲ್ಲ ರೀ, ಬೇಕಲ್ಲ ರೀ, ಹಂಗೆ ಅಂತೀನಿ ನಾನು.
ಹ್ಞೂ, ಇರ್ಲಿ ತಗ.
ಹಂಗ.
ನನಗಂಬ.
ಹ್ಞೂ.
ನೋಡ್ರಿ, ಇಷ್ಟೆಲ್ಲ ಆಯ್ತು ನೋಡ್ರಿ.
ಇಷ್ಟೆಲ್ಲ ತಂದೀವಿ ನೋಡಿ.
ಈ ಬಳೆ ನೋಡಿ ಪುಟ್ಟ, ನಿನಗೆ ಅಕ್ಕೆಂದ.
ತೆಗಿ, ಮುಚ್ಚಿನ ತೆಗಿ.
ನಿಮ್ಗೆ ಆಮೇಲೆ ಅಡುಗೆ ಮಾಡಮ್ಮ ಸಿಗ್ತೀನಿ ರೀ ನಾನು. ತಡಿ, ಫ್ರೆಂಡ್ಸ್ ಬಂದಿರ್ತವ್ರಿ.
ಬಿಲ್ವಾರ್.
ಬಿಲ್ವಾರ್ ನೋಡ್ರಿ, ಈಕಿ ನಮ್ಗೆ ಒಂದೊಂದು ಹಳ್ಳಿನೂ ಬಳೆ ಅದಾವ್ರಿ ಅವು ಮುತ್ ಹಳ್ಳಿನೂ ಅವನ್ನ ಹಾಕ್ಯಂತೀವಿ ನಾವು. ಬಿಲ್ವಾರ ಏನು ತೊಗೊಲಿಲ್ಲ ರೀ. ಎಷ್ಟು ಬಿತ್ತು ರೀ ಒಂದು?
ಅದನ್ನು 210 ರೂಪಾಯಿ ಹಾಕಿರೋದು.
ಹ್ಞೂ. ನೋಡಿ ಅಕ್ಕಿ. ಮತ್ತು ಈಗ ಅಕ್ಕಿ ಬಿಡುಗಡೆನ ಎಲ್ಲಿ ತೊಗೊಲೇಬೇಕಲ್ಲ.
ಅಷ್ಟಕ್ಕಿಲ್ಲ.
ಒಂದು ಒಂದು ಅಕ್ಕಿ ನೋಡು, ಒಂದು ಹಂಗ ಒಂದು ಹಿಂಗಕ್ಕಿ ಹಿಂಗ. ಹ್ಞೂ, ಅಕ್ಕಿ.
ಹಿಂಗಾಕಿಲ್ಲ.
ಮಮ್ಮಿ ನೋಡಿ, ಅಳಿ ಚಂದ ಐತಿ.
ಹ್ಞೂ, ಚಂದ ಐತಾ? ಹ್ಞೂ, ಚಂದ ಐತೆ.
ಹಾಂ, ಈಗ.
ಕರೆಕ್ಟ್ ಆಗತ್ತಾ?
ಹಾಂ, ಬಳಿ.
ಹ್ಞೂ ಹ್ಞೂ ಕರೆಕ್ಟ್ ಆಗತ್ತೆ ನೋಡಿ.
ಕಾಜಲ್. ಮಸ್ತೈತಿ.
ಪಾಪ, ಇವಕ್ಕೇನ ತಂದಿಲ್ಲ.
ಪಾಪ.
ಬಾಳೆಹಣ್ಣು ತಿನ್ನೋದು ಒಂದು ನೀವು.
ನಮ್ಮ ಸಿದ್ದುಗ ನೆಗಡಿ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ, ವಿವರ್ಸಕತ್ತೇನ್ರಿ. ತಂದೆ ರೀ?
ಇವು ಕಾಳೆಲ್ಲ.
ಇಲ್ಲ.
ಉತ್ತಪ್ಪ ತೆಗೆ, ಉತ್ತಪ್ಪ.
ಹಾಂ, ತಪ್ಪ. ಏ, ಏನೋ ಒಂದು ಟಾನಿಕ್ ಮಾಡ್ಯಾರ.
ಹ್ಞೂ.
ಎಡೆ ಅನ್ ಮಾಡ್ಬಿಡ್ರಿ.
ನಿಮ್ಮ ಬಿಡಿ ಅವಾಗ ಬಡಿತಿದ್ರ.
ಯಾವಾಗ ಮಾಡಿಲ್ಲ ರೀ. ವಿಡಿಯೋ ಆನ್ ಮಾಡಿ.
ಹ್ಞೂ, ಆಯ್ತು ಫ್ರೆಂಡ್ಸ, ಉತ್ತಪ್ಪ ತಿನ್ನಕ್ಕೆ ಬರ್ರಿ. ಉತ್ತಪ್ಪ ಮಾಡಕತ್ತಾರ ನೋಡ್ರಿ ನಮ್ಮ ಮನೆಗೆ.
ವಿಡಿಯೋ ಇಷ್ಟ ಆದರೆ ಮಾಡ್ಬೇಕು.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ಮಾಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಮತ್ತೀಗ ಮದ್ರಂಗಿ ತಂದಾರ್ರಿ, ಹಾಕ್ಯಬೇಕು.
ಮತ್ತು
ಇನ್ನು ನಮ್ಮದು ಕಡ್ಲೆ ಪುಡಿ ಅದು ಮಾಡೋದೈತಿ.
ಕೊಡು ಪುಟ್ಟ ಪ್ಲೇಟ್.
ಎಲ್ಲರಿಗೂ ಬಾಯ್ ಅಂದ್ಬಿಡಪ್ಪ.
ಎಲ್ಲರಿಗೂ ಬಾಯ್.
ಉತ್ತಪ್ಪ ತಿನ್ನಕ್ಕೆ ಎಲ್ಲರೂ ಬರ್ರಿ.
ಅಣ್ಣ ನನಗೆ ಸಾಕು, ಅಣ್ಣ ನನಗೆ ಸಾಕು ಅಂದ್ರೆ ಅಲ್ಲಿ ನೋಡೋದು ಎಷ್ಟು ಮಸ್ತಾಗಿ ಇವಾಗ.
ಉತ್ತಪ್ಪ ತಿನ್ನಕ್ಕೆ, ಉತ್ತಪ್ಪ ತಿನ್ನಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.